ಎಲ್ಲರಿಗೂ ನಮಸ್ಕಾರ. ಈ 5 ಮಂತ್ರಗಳನ್ನು ಪಠಿಸಿದರೆ ಮಾನಸಿಕ ಶಾಂತಿ ಹುಡುಕಿ ಬರುತ್ತದೆ. ಈಗೀಗ ಮನುಷ್ಯನಿಗೆ ಮಾನಸಿಕ ಶಾಂತಿ ಕಡಿಮೆಯಾಗುತ್ತಿರುವುದನ್ನು ನಾವು ಗಮನಿಸಬಹುದು. ನೀವು ಕೂಡ ಇಂತಹುದೇ ಸಮಸ್ಯೆಯಲ್ಲಿದ್ದರೆ ಅಂತಹ ಸಂದರ್ಭದಲ್ಲಿ ನಾವು ಈ ಮಂತ್ರಗಳನ್ನು ಪಠಿಸಬೇಕು. ಯಾವ ಮಂತ್ರಗಳನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುವುದು? ಈ ಮಂತ್ರಗಳನ್ನು ಪಠಿಸಿದರೆ ಕೌಟುಂಬಿಕ ಕಲಹಗಳು ದೂರವಾಗುತ್ತವೆ. ಮೊದಲೆಲ್ಲ ಕುಟುಂಬದ ಅರ್ಥ ಅಗಾಧವಾಗಿತ್ತು. ಯಾಕೆಂದರೆ ಈ ಸಮಯದಲ್ಲಿ ಕುಟುಂಬಗಳು ಅವಿಭಕ್ತ ಕುಟುಂಬಗಳಾಗಿದ್ದವು. ಅಲ್ಲಿ ಎಲ್ಲರಿಗೂ ಎಲ್ಲ ಸಂಬಂಧಗಳಿಗೂ ಗೌರವ ಪ್ರತಿಷ್ಠೆ ಇತ್ತು. ಕುಟುಂಬದಲ್ಲಿ ಪ್ರೀತಿ ವಾತ್ಸಲ್ಯ ಎಲ್ಲವೂ ಹೆಚ್ಚಾಗಿ ಇರುತ್ತಿತ್ತು. ಆದರೆ ಪ್ರಸ್ತುತ ಎಲ್ಲವೂ ಬದಲಾಗಿದೆ. ಅವಿಭಕ್ತವಾಗಿದೆ. ಕುಟುಂಬ ವಿಭಕ್ತ ಕುಟುಂಬವಾಗಿ ಉಳಿದುಕೊಂಡಿದೆ. ಕುಟುಂಬಗಳಲ್ಲಿ ವಿವಿಧ ಸಂಬಂಧಗಳು ಒಡೆದು ಹೋಗಿರುವುದು ಮಾತ್ರವಲ್ಲ, ಪತಿ ಪತ್ನಿ ಸಂಬಂಧಗಳ ನಡುವೆಯೂ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುತ್ತಿದೆ. ಪತಿ ಪತ್ನಿಯ ನಡುವೆ ಜಗಳ, ಮನಸ್ತಾಪ ಹೆಚ್ಚಾಗಿ ವೈವಾಹಿಕ ಸಂಬಂಧ ಮುರಿದು ಬೀಳುತ್ತಿದೆ. ನಿಮ್ಮ ಮನೆಯಲ್ಲಿಯೂ ಇದೇ ರೀತಿಯಾದ ಅಶಾಂತಿಯ ವಾತಾವರಣವು ಸೃಷ್ಟಿಯಾಗಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಈ ಮಂತ್ರಗಳನ್ನು ಪಠಿಸುವುದು ಒಳ್ಳೆಯದು. ಇಷ್ಟಾರ್ಥಗಳು ಈಡೇರಬೇಕಾದರೆ ಈ ಮಂತ್ರಗಳನ್ನು ಪಠಿಸಿ. ವ್ಯಾಸರು ದೇವಿ ಭಾಗವತದಲ್ಲಿ ಹೇಳಿರುವ ಪ್ರಕಾರ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ನವಮಿ ತಿಥಿಯಂದು ಯಾವ ವ್ಯಕ್ತಿ ದುರ್ಗಾದೇವಿಯನ್ನು ಪೂಜಿಸುತ್ತಾನೋ ಅವನು ಇಷ್ಟಾರ್ಥಗಳೆಲ್ಲ ಈಡೇರುತ್ತದೆ ಎಂದು ಹೇಳಿದ್ದಾರೆ. ಈ ಸಮಯದಲ್ಲಿ ದುರ್ಗಾದೇವಿಯ ಪೂಜೆಯನ್ನು ಮಾಡುವವನು ತನ್ನ ಜೀವನದುದ್ದಕ್ಕೂ ಸಂತೋಷ ಮತ್ತು ಸಮೃದ್ಧಿಯನ್ನು, ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ ಎಂದಿದ್ದಾರೆ. ಮಾನಸಿಕ ಶಾಂತಿಗಾಗಿ ಈ ಮಂತ್ರವನ್ನು ಪಠಿಸಿ. ನೀವು ನಿಮ್ಮ ಮನೆಯಿಂದ ಅಶಾಂತಿಯ ವಾತಾವರಣವನ್ನು ಅಳಸಿ ಹಾಕಲು ಬಯಸಿದರೆ, ಮನೆಯಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಲು ಬಯಸಿದರೆ ಅಂತಹ ಸಂದರ್ಭದಲ್ಲಿ ನೀವು ಶಾಂತಿ ಮಂತ್ರವನ್ನು ತಪ್ಪದೆ ಪಠಿಸಬೇಕು. ಈ ಶಾಂತಿ ಮಂತ್ರವನ್ನು ಪಠಿಸುವ ಮುನ್ನ ನೀವು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಂತರ ಒಂದು ಸ್ಥಳದಲ್ಲಿ ಕುಳಿತು ಶಾಂತಿ ಮಂತ್ರವಾದ ಓಂ ಶಾಂತಿ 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 ಎಂದು ಪಠಿಸಿ. ಈ ಮಂತ್ರವನ್ನು ಅತ್ಯಂತ ಸರಳವಾದ ಮಂತ್ರವಾಗಿದ್ದರೂ ಈ ಮಂತ್ರಕ್ಕೆ ನಿಮ್ಮ ಸುತ್ತಲಿನ ವಾತಾವರಣವನ್ನು, ನಿಮ್ಮ ಮನಸ್ಸನ್ನು ಶಾಂತಗೊಳಿಸುವ ಶಕ್ತಿ ಇದೆ.
ಕೌಟುಂಬಿಕ ಅಶಾಂತಿಯನ್ನು ತೆಗೆದುಹಾಕಲು ಈ ಮಂತ್ರ ಪಠಿಸಿ. ಮನೆಯಿಂದ ಅಶಾಂತಿಯನ್ನು ತೆಗೆದುಹಾಕಲು, ಮನೆಯಲ್ಲಿನ ಕೌಟುಂಬಿಕ ಕಲಹಗಳನ್ನು ದೂರ ಮಾಡಲು ನೀವು ಇಲ್ಲಿ ಸೂಚಿಸಲಾದ ಕೆಲವೊಂದು ಶಕ್ತಿಶಾಲಿ ಮಂತ್ರಗಳನ್ನು ಪಠಿಸಬೇಕು. ಕುಟುಂಬದಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ನೀವು ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಇವುಗಳನ್ನು ಪಠಿಸುವುದರಿಂದ ಶಾಂತಿ ದೊರೆಯುವುದು. ಉತ್ತಮ ಆರೋಗ್ಯಕ್ಕಾಗಿ ಈ ಮಂತ್ರ ಪಠಿಸಿ. ನಿಮ್ಮ ಆರೋಗ್ಯ ಉತ್ತಮವಾಗಿರಬೇಕು ಎಂದು ನೀವು ಬಯಸಿದರೆ, ನೀವು ಒಳ್ಳೆಯ ಆರೋಗ್ಯವನ್ನು ಹೊಂದುವ ಬಯಕೆಯನ್ನು ಹೊಂದಿದ್ದರೆ, ಅಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಉತ್ತಮ ಆರೋಗ್ಯದ ಭಾವನೆಯನ್ನು ಪಡೆಯುವ ಹಿತಾಸಕ್ತಿಯಿಂದ ಉಸಿರಾಡಿ. ನಂತರ ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಹನುಮಾನ್ ಚಾಲೀಸ್ನಲ್ಲಿ ಈ ಒಂದು ಸಾಲನ್ನು ಪಠಿಸಿ. ಈ ಒಂದು ಸಾಲನ್ನು ಪಠಿಸಿ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ಈ ಅದ್ಭುತವಾದ ಮಂತ್ರ ನಿಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಪರಿಹಾರ ಮಾಡುವುದು. ಹನುಮಾನ್ ಚಾಲೀಸದ ಈ ಒಂದು ಸಾಲನ್ನು 10 ಬಾರಿ ಪಠಿಸಬೇಕು. ಈ ಎಲ್ಲ ಮಂತ್ರಗಳನ್ನು ಹೇಗೆ ಪಠಿಸಬೇಕು? ಈ ಮಂತ್ರವನ್ನು ನೀವು ಯಾವಾಗಲೂ ಸ್ವಲ್ಪ ಹೊತ್ತು ಶಾಂತವಾದ ಸ್ಥಳದಲ್ಲಿ ಕುಳಿತು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದಕ್ಕಾಗಿ ಶಾಂತವಾದ ಸ್ಥಳ ಮಾತ್ರವಲ್ಲ, ಶಾಂತವಾದ ಮನಸ್ಸು ಕೂಡ ಅಗತ್ಯವಾಗಿರುತ್ತದೆ. ಯಾವುದೇ ಒಂದು ಶುದ್ಧವಾದ ಸ್ಥಳದಲ್ಲಿ ಕುಳಿತು ನೀವು ಈ ಮಂತ್ರಗಳನ್ನು ಪಠಿಸಬಹುದಾಗಿದೆ. ಮಂತ್ರವನ್ನು ಪಠಿಸುವ ಮುನ್ನ ಮನಸ್ಸಿನಲ್ಲಿ ನಾರಾಯಣನನ್ನು ಸ್ಮರಿಸಿ, ಭಕ್ತಿ ಹೆಚ್ಚಾಗಬೇಕೆಂದು ಬೇಡಿಕೊಳ್ಳಿ, ನಿಷ್ಠೆ ವೃದ್ಧಿಯಾಗಬೇಕೆಂದು ಬೇಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯಮಾಡಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.